ಪುಷ್ಪನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಾಗರಾಜ್. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದ ಜೆಡಿಯುನ 84 ಅಭ್ಯರ್ಥಿಗಳ ಪಟ್ಟಿ ಮತ್ತು ಗೆಲುವಿನ ಅಂತರ ಬಗ್ಗೆ ತಿಳಿದುಕೊಳ್ಳೋಣ. ಜೆಡಿಯುನ ಸಿದ್ಧಾರ್ಥ್ ಪಟೇಲ್ 1,08,377 ಮತಗಳು. ಆರ್ಜೆಡಿ ಅಜಯ್ ಕುಮಾರ್ 75,787 ಮತಗಳು. ಸಂಜೀವ್ ಕುಮಾರ್ 20,395 ಮತಗಳು. ಜೆಡಿಯುನ ಸೋನಂ ರಾಣಿ 1,05,262 ಮತಗಳು. ಆರ್ಜೆಡಿ ಸಂತೋಷ್ ಕುಮಾರ್ 99,579. ಪ್ರದೀಪ್ ರಾಮ್ ಜೆಎಸ್ಪಿ 4,490 ಮತಗಳು. ಜೆಡಿಯು ಗೋಪಾಲ್ ಕುಮಾರ್ 85,243 ಮತಗಳು. ಗುಲಾಂ ಹಸನ್ 76,421 ಮತಗಳು. ಸೈಯದ್ ಅಲಾಂ ಆರ್ಜೆಡಿ 60,036 ಮತಗಳು. ಜೆಡಿಯು ರಾಮನಂದ್ ಮಂಡಲ್ 1,01,968 ಮತಗಳು. ಪ್ರೇಮ್ ಸಾಗರ್ ಚೌಧರಿ ಆರ್ಜೆಡಿ 78,107 ಮತಗಳು. ರವಿಶಂಕರ್ ಪ್ರಸಾದ್ 38,175 ಮತಗಳು. ಜೆಡಿಯು ನಾಗೇಂದ್ರ 1,04,157 ಮತಗಳು. ಸೈಯದ್ ಅಬು ದೋಜಾನ 80,490 ಮತಗಳು. ಉಷಾ ಕಿರಣ್ 5,991 ಮತಗಳು. ಬಿಜೇಂದ್ರ ಪ್ರಸಾದ್ ಯಾದವ್ 1,09,085 ಮತಗಳು. ಐಎನ್ಸಿ ಕಾಂಗ್ರೆಸ್ ಮಿಥುನ್ ಲಾಲ್ 78,282 ಮತಗಳು. ನೋಟಾ 5,221 ಮತಗಳು. ಜೆಡಿಯುನ ಲಲಿತ್ ನಾರಾಯಣ್ 1,08,712 ಮತಗಳು. ಆರ್ಜೆಡಿ ಚಂದ್ರಶೇಖರ್ 77,576 ಮತಗಳು. ರಾಕೇಶ್ ಕುಮಾರ್ ಜನಸ್ವರಾಜ್ ಪಾರ್ಟಿ 4,402 ಮತಗಳು. ಜೆಡಿಯು ರಾಣೇಶ್ ಸೋಡಾ 97,833 ಮತಗಳು. ಸರಿತಾದೇವಿ ಕಾಂಗ್ರೆಸ್ 84,379 ಮತಗಳು. ಜೆಎಸ್ಪಿ ಸತ್ಯೇಂದ್ರ ಕುಮಾರ್ 5,655 ಮತಗಳು. ಜೆಡಿಯು ರಮೇಶ್ 1,06,406 ಮತಗಳು. ಚಂದ್ರಹಾಸ್ ಆರ್ಜೆಡಿ 1,03,434 ಮತಗಳು. ನೋಟಾ 5,895 ಮತಗಳು.
ಸಮೃದ್ಧ್ ವರ್ಮಾ ಜೆಡಿಯು 97,173 ಮತಗಳು. ಖುರ್ಷಿದ್ ಅಹ್ಮದ್ 50,029 ಮತಗಳು. ಬೀರೇಂದ್ರ ಪ್ರಸಾದ್ ಸಿಪಿಎಂ 37,431 ಮತಗಳು. ಶ್ವೇತಾ ಗುಪ್ತಾ 97,263 ಮತಗಳು. ಆರ್ಜೆಡಿ ನವೀನ್ ಕುಮಾರ್ 65,871 ಮತಗಳು. ಬಿಎಸ್ಪಿ 16,469 ಮತಗಳು. ರಣಧೀರ್ ಕುಮಾರ್ ಜೆಡಿಯು 82,992 ಮತಗಳು. ವಿಜಯ್ ಕುಮಾರ್ ಆರ್ಜೆಡಿ 60,375 ಮತಗಳು. ರಾಜೇಶ್ ಕುಮಾರ್ 4,184 ಮತಗಳು. ವಿಜಯ್ ಕುಮಾರ್ ಚೌಧರಿ 1,02,792 ಮತಗಳು. ಆರ್ಜೆಡಿ ಅರವಿಂದ್ ಕುಮಾರ್ 81,994 ಮತಗಳು. ಕುನಾಲ್ ಕುಮಾರ್ 6,182 ಮತಗಳು. ಜೆಡಿಯು ಅಶ್ವಮೇಧಾ ದೇವಿ 95,728 ಮತಗಳು. ಅಂಕಿತ್ ಅಸ್ಲಾಂ 81,853 ಮತಗಳು. ಶ್ವೇತಾ 6,400 ಮತಗಳು. ಆದಿತ್ಯ ಕುಮಾರ್ ಜೆಡಿಯು 98,723 ಮತಗಳು. ಉಮೇಶ್ ಕುಮಾರ್ 83,673 ಮತಗಳು. ರೇಣು ಕುಮಾರಿ ಜನ್ ಸ್ವರಾಜ್ ಪಾರ್ಟಿ 6,414 ಮತಗಳು. ಜೆಡಿಯು ಪಂಕಜ್ ಕುಮಾರ್ 93,672 ಮತಗಳು. ಆರ್ಜೆಡಿ ಚಂದನ್ ಕುಮಾರ್ 73,935 ಮತಗಳು. ಸಂತೋಷ್ ಕುಮಾರ್ ಜೆಡಿಯು 80,701 ಮತಗಳು. ವಿಶ್ವನಾಥ್ ಕಾಂಗ್ರೆಸ್ 71,565 ಮತಗಳು. ಲಾಲ್ಜಿ ರಾಮ್ 20,498 ಮತಗಳು. ಕೌಶಲ್ ಕಿಶೋರ್ ಜೆಡಿಯು 1,07,811 ಮತಗಳು. ಬಿಶ್ವನಾಥ್ ಚೌಧರಿ ಸಿಪಿಎಂ 52,383 ಮತಗಳು. ಸತ್ಯೇಂದ್ರ ಕುಮಾರ್ ಜನ ಸ್ವರಾಜ್ ಪಾರ್ಟಿ 9,916 ಮತಗಳು. ಮಹೇಂದ್ರ ರಾಮ್ ಜೆಡಿಯು 96,258 ಮತಗಳು. ಪ್ರತಿಮಾ ಕುಮಾರಿ ಕಾಂಗ್ರೆಸ್ 48,069 ಮತಗಳು. ಮೋಹಿತ್ ಪಾಸ್ವಾನ್ 12,990 ಮತಗಳು. ಪ್ರಮೋದ್ ಕುಮಾರ್ ಜೆಡಿಯು 1,07,515 ಮತಗಳು. ಶಹೀದ್ ಆರ್ಜೆಡಿ 95,559 ಮತಗಳು. ನೋಟಾ 4,958 ಮತಗಳು.
ರಾಮ್ ಬಿಲಾಸ್ ಕಾಮತ್ ಜೆಡಿಯು 1,07,041 ಮತಗಳು. ಅನಿಲ್ ಕುಮಾರ್ 69,265 ಮತಗಳು. ಲಕ್ಷ್ಮೀಕಾಂತ್ 12,014 ಮತಗಳು. ಸಂಯಮ್ ರಜಕ್ ಜೆಡಿಯು 1,26,470 ಮತಗಳು. ಗೋಪಾಲ್ 93,813 ಮತಗಳು. ಶಶಿಕಾಂತ್ ಜನಸ್ವರಾಜ್ ಪಾರ್ಟಿ 11,100 ಮತಗಳು. ಶೀಲಾ ಕುಮಾರಿ ಜೆಡಿಯು 93,677 ಮತಗಳು. ಶೋಭಿತ್ ಮಂಡಲ್ ಕಾಂಗ್ರೆಸ್ 79,578 ಮತಗಳು. ಜಿತೇಂದ್ರ ಮಿಶ್ರಾ ಜನಸ್ವರಾಜ್ ಪಾರ್ಟಿ 6,274 ಮತಗಳು. ನಾಗೇಂದ್ರ ಜೆಡಿಯು 93,193 ಮತಗಳು. ಆರ್ಜೆಡಿ ಅನಿತಾ ದೇವಿ 69,139 ಮತಗಳು. ನಸ್ರುಲ್ಲಾ ಖಾನ್ ಜನಸ್ವರಾಜ್ ಪಾರ್ಟಿ 4,831 ಮತಗಳು. ಪ್ರಸಾದ್ ಯಾದವ್ ಜೆಡಿಯು 1,18,904 ಮತಗಳು. ಬಿದ್ಯನಾಥ್ ಆರ್ಜೆಡಿ 81,594 ಮತಗಳು. ರಾಮ್ ಪ್ರವೇಶ್ ಕುಮಾರ್ 6,877 ಮತಗಳು. ಜೆಡಿಯು ಇಭಾ ದೇವಿ 87,430 ಮತಗಳು. ಕೌಶಲ್ ಯಾದವ್ ಆರ್ಜೆಡಿ 59,829 ಮತಗಳು. ಅನುಜಿತ್ ಸಿಂಗ್ ಜನಸ್ವರಾಜ್ ಪಾರ್ಟಿ 19,000. ವಿಶಾಲ್ ಕುಮಾರ್ 1,04,450 ಮತಗಳು. ಅಹಮದ್ 1,03,007 ಮತಗಳು. ಲಾಲ್ ಬಾಬು 7,002 ಮತಗಳು. ಜೆಡಿಯು ಶರವಣ್ ಕುಮಾರ್ 1,05,432 ಮತಗಳು. ಶೈಲೇಂದ್ರ ಕುಮಾರ್ 72,424 ಮತಗಳು. ಕುಮಾರಿ ಪೂನಂ ಜನಸ್ವರಾಜ್ ಪಾರ್ಟಿ 5,206 ಮತಗಳು. ಜೆಡಿಯು ಚೇತನ್ ಆನಂದ್ 80,380 ಮತಗಳು. ಕುಮಾರ್ ಸಿಂಗ್ ಆರ್ಜೆಡಿ 80,268 ಮತಗಳು. ಲಾವ್ ಕುಮಾರ್ ಸಿಂಗ್ 7,075 ಮತಗಳು. ಅನಂತ್ ಕುಮಾರ್ ಜೆಡಿಯು 91,416 ಮತಗಳು. ವೀಣಾ ದೇವಿ 63,210 ಮತಗಳು. ಪ್ರಿಯದರ್ಶಿ ಜನಸ್ವರಾಜ್ ಪಾರ್ಟಿ 19,365 ಮತಗಳು. ಅಜಯ್ ಕುಮಾರ್ ಜೆಡಿಯು 1,13,411 ಮತಗಳು. ರಾಜೀವ್ ಕುಮಾರ್ ಆರ್ಜೆಡಿ 79,173 ಮತಗಳು. ನೋಟಾ. ಅರುಣ್ ಮಂಜಿ ಜೆಡಿಯು 1,06,505 ಮತಗಳು. ರೇಖಾ ದೇವಿ 98,862 ಮತಗಳು. ನೋಟಾ 5,400 ಮತಗಳು.
ಜೆಡಿಯು ರಣಧೀರ್ ಕುಮಾರ್ ಸಿಂಗ್ 68,415 ಮತಗಳು. ಸತ್ಯೇಂದ್ರ ಯಾದವ್ 58,608 ಮತಗಳು. ರಾಣಾ ಪ್ರತಾಪ್ ಸಿಂಗ್ 19,190 ಮತಗಳು. ಉಮೇಶ್ ಸಿಂಗ್ ಜೆಡಿಯು 98,050 ಮತಗಳು. ರವೀಂದ್ರ ಕುಮಾರ್ 59,492 ಮತಗಳು. ಸಂಜಯ್ ಕುಮಾರ್ 14,153 ಮತಗಳು. ಜೆಡಿಯು ಹೇಮ್ ನಾರಾಯಣ್ ಸಾಹಾ 86,813 ಮತಗಳು. ವಿಶಾಲ್ ಕುಮಾರ್ ಆರ್ಜೆಡಿ 65,714 ಮತಗಳು. ಸುನೀಲ್ ರಾಯ್ ಜನಸ್ವರಾಜ್ ಪಾರ್ಟಿ 8,165 ಮತಗಳು. ಸತೀಶ್ ಕುಮಾರ್ ಜೆಡಿಯು 1,11,711 ಮತಗಳು. ಭಾರತ್ ಮಂಡಲ್ 86,250 ಮತಗಳು. ರಾಮ್ ಲಖನ್ 7,652 ಮತಗಳು. ಜೆಡಿಯು ಅತಿರಿಕ್ ಕುಮಾರ್ 85,685 ಮತಗಳು. ಗಣೇಶ್ ಭಾರತಿ 49,244 ಮತಗಳು. ಸತ್ಯರುದ್ರನ್ ಪಾಸ್ವಾನ್ ಜನ ಸ್ವರಾಜ್ ಪಾರ್ಟಿ 6,488 ಮತಗಳು. ಪಾಪು ಕುಮಾರ್ ಜೆಡಿಯು 74,466 ಮತಗಳು. ಕುಮಾರ್ ಕೃಷ್ಣ ಆರ್ಜೆಡಿ 68,985 ಮತಗಳು. ರಾಂಬಲಿ ಸಿಂಗ್ ಜನ್ ಸ್ವರಾಜ್ ಪಾರ್ಟಿ 5,030 ಮತಗಳು. ಅಮರೇಂದ್ರ ಕುಮಾರ್ ಜೆಡಿಯು 1,01,425 ಮತಗಳು. ಹರಿನಾರಾಯಣ್ ಸಿಂಗ್ ಕಾಂಗ್ರೆಸ್ 76,934 ಮತಗಳು. ವಿಜಯ್ ಕುಮಾರ್ ಜನಸ್ವರಾಜ್ ಪಾರ್ಟಿ 6,077 ಮತಗಳು. ಜೆಡಿಯು ಬಬ್ಲು ಕುಮಾರ್ 93,988 ಮತಗಳು. ಚಂದನ್ ಯಾದವ್ ಕಾಂಗ್ರೆಸ್ 70,573 ಮತಗಳು. ಮನೀಶ್ ಕುಮಾರ್ 5,507 ಮತಗಳು. ಶಾಲಿನಿ ಮಿಶ್ರಾ ಜೆಡಿಯು 78,192 ಮತಗಳು. ವರುಣ್ ವಿಜಯ್ 61,852 ಮತಗಳು. ಜನಸ್ವರಾಜ್ ನಾಜ್ ಅಹ್ಮದ್ ಖಾನ್ 11,206 ಮತಗಳು. ಜೆಡಿಯು ಬಿಶಾಂತ್ ಸಿಂಗ್ 92,485 ಮತಗಳು. ಉದಯ್ ಪ್ರತಾಪ್ ಸಿಂಗ್ ಬಿಎಸ್ಪಿ 56,809 ಮತಗಳು. ಸಂತೋಷ್ ಕುಮಾರ್ ಕಾಂಗ್ರೆಸ್ 39,333 ಮತಗಳು. ಅಜಿತ್ ಕುಮಾರ್ ಜೆಡಿಯು 1,17,299 ಮತಗಳು. ಮೊಹಮ್ಮದ್ ಆರ್ಜೆಡಿ 91,504 ಮತಗಳು. ಮಹೇಶ್ವರಿ ಹಜಾರಿ ಜೆಡಿಯು 1,18,162 ಮತಗಳು. ರಣಜಿತ್ ಕುಮಾರ್ ಸಿಪಿಎಂ 79,576 ಮತಗಳು. ರಾಮ್ ಬಾಲಕ್ ಪಾಸ್ವಾನ್ 16,574 ಮತಗಳು. ಚಂದ್ರ ಗೋಸ್ವಾಮಿ ಜೆಡಿಯು 99,274 ಮತಗಳು. ಶಕೀಲ್ ಅಹ್ಮದ್ ಖಾನ್ ಕಾಂಗ್ರೆಸ್ 80,906 ಮತಗಳು. ದಾಮೋದರ್ ರಾವತ್ ಜೆಡಿಯು 1,08,307 ಮತಗಳು. ಜಯಪ್ರಕಾಶ್ ನಾರಾಯಣ್ ಆರ್ಜೆಡಿ 1,04,055 ಮತಗಳು. ಮಹಮ್ಮದ್ ಇರ್ಫಾನ್ 9,578 ಮತಗಳು. ನಚಿಕೇತ್ ಜೆಡಿಯು 96,683 ಮತಗಳು. ನರೇಂದ್ರ ಕುಮಾರ್ 60,455 ಮತಗಳು. ಶ್ರೀ ಭಗವಾನ್ ಸಿಂಗ್ ಜೆಡಿಯು 92,974 ಮತಗಳು. ಕಿಶೋರ್ ಕುನಾಲ್ ಆರ್ಜೆಡಿ 74,781 ಮತಗಳು. ವಿಜಯ್ ಸಿಂಗ್ 5,106 ಮತಗಳು. ರಂಜನ್ ಜೆಡಿಯು 1,00,487 ಮತಗಳು. ರಾಕೇಶ್ ಕುಮಾರ್ ಆರ್ಜೆಡಿ 68,248 ಮತಗಳು. ತನುಜಾ ಕುಮಾರಿ 4,779 ಮತಗಳು. ಕಿಶನ್ ಮುರಾರಿ 96,009 ಮತಗಳು. ಶಕ್ತಿ ಸಿಂಗ್ ಯಾದವ್ ಆರ್ಜೆಡಿ 79,997 ಮತಗಳು. ಉಮೇಶ್ ಕುಮಾರ್ 4,252 ಮತಗಳು. ಜೆಡಿಯು ರಾಮ್ ಸೇವಕ್ ಸಿಂಗ್ 92,121 ಮತಗಳು. ರಾಜೇಶ್ ಕುಮಾರ್ ಆರ್ಜೆಡಿ 79,773 ಮತಗಳು. ಸಂಜಯ್ ಕುಮಾರ್ ಜನಸುರಾಜ್ ಪಾರ್ಟಿ 5,089 ಮತಗಳು. ರಾಜ್ಕುಮಾರ್ ರಾಯ್ ಜೆಡಿಯು 90,961 ಮತಗಳು. ಮಾಲಾ ಪುಷ್ಪಮ್ ಆರ್ಜೆಡಿ 83,047 ಮತಗಳು. ಇಂದು ದೇವಿ 9,553 ಮತಗಳು. ಹರಿನಾರಾಯಣ್ ಸಿಂಗ್ 1,06,954 ಮತಗಳು. ಅರುಣ್ ಕುಮಾರ್ ಕಾಂಗ್ರೆಸ್ 58,619 ಮತಗಳು. ಕಮಲೇಶ್ ಪಾಸ್ವಾನ್ 7,900 ಮತಗಳು. ಜೆಡಿಯು ಶೇಖರ್ 85,486 ಮತಗಳು. ರಾಕೇಶ್ ಕುಮಾರ್ 49,250 ಮತಗಳು. ಶೈಲೇಶ್ ಕುಮಾರ್ ಜೆಡಿಯು 1,08,630 ಮತಗಳು. ಪ್ರೇಮ್ ಸಾಗರ್ 50,495 ಮತಗಳು. ನರೇಂದ್ರ ಕುಮಾರ್ 12,686 ಮತಗಳು. ರಿತುರಾಜ್ ಕುಮಾರ್ 80,740 ಮತಗಳು. ರಾಮ್ಬಲಿ ಸಿಂಗ್ 68,811 ಮತಗಳು. ಕೋಮಲ್ ಸಿಂಗ್ 1,08,104 ಮತಗಳು. ನಿರಂಜನ್ ರಾಯ್ 84,687 ಮತಗಳು. ಅಶೋಕ್ ಕುಮಾರ್ 10,790 ಮತಗಳು.
ಮನೋರಂಜನ್ ಸಿಂಗ್ 84,077 ಮತಗಳು. ಶ್ರೀಕಾಂತ್ ಯಾದವ್ 61,369 ಮತಗಳು. ಕುಮಾರ್ ಸಿಂಗ್ 7,670 ಮತಗಳು. ರಾಹುಲ್ ಕುಮಾರ್ ಸಿಂಗ್ ಜೆಡಿಯು 79,411 ಮತಗಳು. ಅಜಿತ್ ಕುಮಾರ್ 77,306 ಮತಗಳು. ಮುನೇಶ್ ಕುಮಾರ್ 1,13,011 ಮತಗಳು. ತ್ರಿಬುದೀನ್ ಪ್ರಸಾದ್ 90,585 ಮತಗಳು. ಸುಮನ್ ಪಾಸ್ವಾನ್ 6,284 ಮತಗಳು. ಲಿಸಿ ಸಿಂಗ್ 1,38,750 ಮತಗಳು. ಸಂತೋಷ್ ಕುಮಾರ್ 83,591 ಮತಗಳು. ನೋಟಾ 6,781 ಮತಗಳು. ರಾಜೇಶ್ ಕುಮಾರ್ 80,624 ಮತಗಳು. ಲಲಿತ್ ಕುಮಾರ್ 62,232 ಮತಗಳು. ಮಹಮ್ಮದ್ ಜಲಾಲುದ್ದೀನ್ ಸಹಲ್ 17,000. ಅಭಿಷೇಕ್ ಆನಂದ್ 75,081. ಸುಶೀಲ್ ಕುಮಾರ್ 70,962 ಮತಗಳು. MD ಜಮ್ಮಾ ಖಾನ್ 70,876 ಮತಗಳು. ಕಿಶೋರ್ ಬಿಂದ್ 62,504 ಮತಗಳು. ಧೀರಜ್ ಕುಮಾರ್ ಬಿಎಸ್ಪಿ 51,200 ಮತಗಳು. ನಿರಂಜನ್ ಕುಮಾರ್ 1,16,622 ಮತಗಳು. ರೇಣುಕುಮಾರಿ 85,000. ನೋಟಾ 5,915 ಮತಗಳು. ಸುನೀಲ್ ಕುಮಾರ್ 1,01,469 ಮತಗಳು. ಧನಂಜಯ್ 85,306 ಮತಗಳು. ಪ್ರೀತಿ ಕಿನ್ನಾರ್ ಜನಸುರಾಜ್ ಪಾರ್ಟಿ 8,600 ಮತಗಳು. ಬಿನಯ್ ಕುಮಾರ್ ಚೌಧರಿ 84,207 ಮತಗಳು. ಮಿಥಿಲೇಶ್ ಕುಮಾರ್ 70,604. ಅಮರೇಶ್ ಕುಮಾರ್ 6,558 ಮತಗಳು. ಮನೋಜ್ ಯಾದವ್ 1,15,393 ಮತಗಳು. ಚಾಣಕ್ಯ 78,187 ಮತಗಳು. ಕಿಶೋರ್ ಪಂಡಿತ್ 7,007 ಮತಗಳು. ಪುನ್ನಾಲಾಲ್ ಸಿಂಗ್ ಪಟೇಲ್ 1,06,263 ಮತಗಳು. ಕುಮಾರ್ ನಿಷಾದ್ 71,087 ಮತಗಳು. ತನೀಶ್ 9,000. ಮನೋರಮಾ ದೇವಿ 95,685 ಮತಗಳು. ವಿಶಾಂತ್ 92,803 ಮತಗಳು. 3,700 ನೋಟಾ. ಇಂದಿರಾ ದೇವಿ ಸಿಂಗ್ 93,600. ಅರುಣ್ ಕುಮಾರ್ 81,464 ಮತಗಳು. ಸೈಯದ್ ಬಿದಾರ್ ಸಿಂಗ್ 4,692 ಮತಗಳು. ಡಾಕ್ಟರ್ ಕುಮಾರ್ 61,082 ಮತಗಳು. ತ್ರಿಶೂಲ್ಧರ್ ಸಿಂಗ್ 36,000 ಮತಗಳು. ಸುದರ್ಶನ್ ಕುಮಾರ್ 28,000. ಮಂಜಿತ್ ಕುಮಾರ್ 88,657 ಮತಗಳು. ದಿಲೀಪ್ ಕುಮಾರ್ 76,283 ಮತಗಳು. ರಿಯಾಜುಲ್ 13,900 ಮತಗಳು. ಬಿಜಯ್ ಸಿಂಗ್ 1,07,842 ಮತಗಳು.
ಅಲಾಂ 96,858 ಮತಗಳು. ರೆಹಮಾನ್ 5,846 ಮತಗಳು. ಮೀನಾ ಕುಮಾರಿ ಜೆಡಿಯು 98,221 ಮತಗಳು. ಅರುಣ್ ಕುಮಾರ್ ಸಿಂಗ್ 80,652 ಮತಗಳು. ಅಲೋಕ್ ಕುಮಾರ್ 7,740 ಮತಗಳು. ಜಿತೇಂದ್ರ ಕುಮಾರ್ 90,542 ಮತಗಳು. ರವಿ ಕುಮಾರ್ 49,834 ಮತಗಳು. ಪುಷ್ಪನಾಡು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಿ, ವಿಡಿಯೋ ಶೇರ್ ಮಾಡಿ.